ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Incredible Indumathi's channel. ಇವತ್ತು ನಾವು ಒಂದು Healthy ಡ್ರಿಂಕ್ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಈ Healthy ಡ್ರಿಂಕನ್ನು ಚಿಕ್ಕವರಿಂದ ದೊಡ್ಡೋರ್ವರೆಗೂ ಯಾರು ಬೇಕಾದರೂ ಕುಡಿಬೋದು. ತುಂಬಾ ಟೇಸ್ಟಿಯಾಗಿ ಮತ್ತು ತುಂಬ ಹೆಲ್ತಿಯಾಗಿ ಸಹ ಇರುತ್ತೆ. ನಾನು ನಿಮಗೆ ಲಾಸ್ಟ್ ಟೈಮಲ್ಲೇ ಹೇಳಿದ್ದೆ, ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿನಲ್ಲಿ ಈ ಒಂದು ಡ್ರಿಂಕು ನಾನು ಯಾವತ್ತಾದರೂ ವಾರಕ್ಕೆ 2 ಸತಿ ತೊಗೊತೀನಿ ಅಂತ ಹೇಳಿ. ಹಾಗಾದರೆ ಈ ರೆಸಿಪಿಗೆ ಏನೇನು ಬೇಕು ಅಂತ ಹೇಳಿ ನೋಡೋಣ. ಫಸ್ಟು ನಮಗೆ 1/4 kg ಆಗುವಷ್ಟು ಹೆಸರು ಕಾಳು ಬೇಕು, ಮತ್ತು 1/4 kg ಆಗುವಷ್ಟು ಬಾದಾಮಿ, 1/4 kg ಆಗುವಷ್ಟು ಕರಿ ಉದ್ದಿನಬೇಳೆ, ಮತ್ತು 1/4 kg ಆಗುವಷ್ಟು ಜೋಳ, ಇದು ಚಿಕ್ಕ ಜೋಳ ಅಂತ ಹೇಳಿ ಹೇಳ್ತಾರೆ, ಅದನ್ನು 1/4 kg, ಮತ್ತು 1/4 kg ಕೆಂಪಕ್ಕಿ, 2 kg ಆಗುವಷ್ಟು ರಾಗಿ. ರಾಗಿನ ನೀವು ಫಸ್ಟೇ ಬೀಸ್ಕೊಂಡು ಬಂದುಬಿಡಬೇಕು, ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ 1/4 kg ಆಗುವಷ್ಟು ಕಡಲೆ ಬೀಜ, ಮತ್ತು ಒಂದು 15 ಏಲಕ್ಕಿ. ನಂತರ ನಾವು ಒಂದು ಪ್ಯಾನಲ್ಲಿ ನಾವು ಏನೆಲ್ಲ ಪದಾರ್ಥಗಳು ತೊಗೊಂಡಿದ್ದೀವಿ ಅದನ್ನು ಚೆನ್ನಾಗಿ ನೀವು ಹುರ್ಕೋಬೇಕು. ಒಂದು ಬ್ರೌನಿಷ್ ಕಲರ್ ಬರೋವರೆಗೂ ಹುರ್ಕೋಬೇಕು. ನೀವು ಹುರಿತಾ ಹುರಿತಾ ಈ ಒಂದು ರಾಗಿ ಏನಿರುತ್ತೆ ಅದು ಚೆನ್ನಾಗಿ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಸೊ ಅಲ್ಲಿವರೆಗೂ ನೀವು ಹುರ್ಕೊಬೇಕು. ಒಂದು 5ರಿಂದ 10 ನಿಮಿಷ ಆಗೋಷ್ಟು ನೀವು ಹುರಿಬೇಕು. ಬರೀ ಏಲಕ್ಕಿ ಒಂದು ಬಿಟ್ಟು ಬೇರೆ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಹುರಿದಿಟ್ಕೊಳ್ಳಿ. ವಿಡಿಯೋಲಿ ನಾನು ಇನ್ನೊಂದು ಪದಾರ್ಥ ತೋರ್ಸೋದನ್ನು ಮರ್ತಿದ್ದೀನಿ. ಅದೇನು ಅಂತಂದರೆ ಸಜ್ಜೆ. ಸಜ್ಜೆಯಲ್ಲಿ ನಿಮಗೆ ಬೇರೆ ಬೇರೆ ಥರ ಸಜ್ಜೆ ಬರುತ್ತೆ. ಅದರಲ್ಲಿ ಯಾವ ಸಜ್ಜೆ ಹಾಕಿದ್ರೂ ನಡೆಯುತ್ತೆ. ಅದನ್ನೊಂದು 1/4 kg ನೀವು ತೊಗೊಳ್ಳಿ. ಮತ್ತು ಗೋಧಿ ಸಹ ನೀವು 1/4 kg ತೊಗೋಬೋದು, ಅದನ್ನು ತುಂಬಾ ಒಳ್ಳೆಯದು. ಕಡಲೆಕಾಯಿ ಬೀಜ ನಿಮ್ಗೆ ಗೊತ್ತೇ ಇರುತ್ತೆ. ಯಾವುದಾದ್ರೂ ಮಕ್ಕಳು ವೆಯ್ಟ್ ಗೇನ್ ಆಗದೆ ತುಂಬ ಸಣ್ಣ ಇದ್ದರೆ ಕಡಲೆಕಾಯಿ ಬೀಜ ತಿನ್ನೋದ್ರಿಂದ ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾರೆ. ಇಲ್ಲಿ ನಾವು ಯೂಸ್ ಮಾಡಿರೋ ಪ್ರತಿಯೊಂದು ಕಾಳುಗಳೇನಿದೆ ಅದು ತುಂಬಾ ಹೆಲ್ತಿಯಾಗಿರುತ್ತೆ ಮಕ್ಕಳಿಗೆ, ಮತ್ತು ತುಂಬ ಒಳ್ಳೆಯದು ಸಹ ಆಗಿರುತ್ತೆ.
ಓಕೆ, ಅದು ಅದು ಅದು
ಮತ್ತು ಬಾದಾಮಿ ಅಂತೂ ನಿಮ್ಗೆ ಗೊತ್ತೇ ಇರ್ಬೋದು, ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಆದ್ದರಿಂದ ನೀವು ಸಹ ಟ್ರೈ ಮಾಡಿ ನೋಡಿ.
ಓಕೆ.
ನಾನು ನನ್ನ ಮಗನಿಗೆ ಡ್ರಿಂಕ್ ಥರ ಮಾಡಿಕೊಡಲ್ಲ, ಅಂದರೆ ಸ್ವಲ್ಪ ಗಂಜಿ ರೀತಿಯಲ್ಲಿ ಮಾಡಿಕೊಡ್ತೀನಿ. ಅಂದರೆ ಸೆರ್ಲಾಕ್ ನಾವು ಹೇಗೆ ಮಾಡ್ತೀವಿ ಅದೇ ರೀತಿಯಲ್ಲಿ ಮಾಡಿಕೊಡ್ತೀವಿ. ಮತ್ತು ನಾವು ಅಡುಗೆ ಮಾಡ್ತಾ ಇರ್ಬೇಕಂದ್ರೆ, ಫ್ರೈ ಮಾಡ್ತಾ ಇರಬೇಕಾದ್ರೆ ನಮ್ಮ ಮನೆ ಹತ್ರ ತುಂಬಾ ಪಾರಿವಾಳ ಇದೆ, ಅದು ಸಹ ಬರ್ತಾಯಿತ್ತು. ಆದ್ದರಿಂದ ನಾವು ಅದಕ್ಕೆಲ್ಲನೂ ಸ್ವಲ್ಪ ಸ್ವಲ್ಪ ಧಾನ್ಯಗಳನ್ನೆಲ್ಲ ಇಟ್ಟಿದ್ವಿ. ಅದು ಕ್ಯೂಟಾಗಿ ಬಂದು ತಿಂತಾಯಿತ್ತು. ಮತ್ತು ಈ ರೆಸಿಪಿ ಮಕ್ಕಳಿಗೆ ಏನಾದರೂ ನೀವು ಕೊಟ್ಟರೆ ಖಂಡಿತವಾಗ್ಲೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಅದರಲ್ಲಿ ಯಾವುದೇ ಒಂದು ಡೌಟೇ ಇಲ್ಲ. ಮತ್ತು ಈ ಕಡಲೆಕಾಯಿ ಬೀಜ ಏನಿದೆ ಇದನ್ನು ನೀವು ಹಾಗೆ ಹಾಕ್ಬಾರ್ದು, ಅದರಲ್ಲಿರೋ ಸಿಪ್ಪೆನೆಲ್ಲ ಕಂಪ್ಲೀಟಾಗಿ ತೆಗೆದು ನಂತರ ನೀವು ಅದನ್ನು ಸೇರಿಸ್ಕೊಳ್ಳಿ. ಸೊ ಇವಾಗ ನಾವು ಹುರಿದಿಟ್ಟಿರೋ ಎಲ್ಲ ಒಂದು ಕಾಳುಗಳೇನಿದೆ ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಲ್ಲಿ.
ಮತ್ತು ನನ್ನ ಫ್ರೆಂಡ್ ಇವತ್ತು ನಮ್ಮ ಮನೆಗೆ ಬಂದು ಈ ಪೌಡ್ರನ್ನ ಮಾಡಿ ತೊಗೊಂಡೋಗೋ ಮೇಯ್ನ್ ರೀಸನ್ ಏನು ಅಂತಂದರೆ, ನನ್ನ ಫ್ರೆಂಡ್ ಮಗಳಿಗೆ ಇವಾಗ 3.5 ವರ್ಷ ಆಗಿದೆ. ಅವಳು 1.5 ವರ್ಷ ಮಗು ಇರಬೇಕಾದ್ರೆ ನಾವು ಗಂಜಿ ಪೌಡ್ರನ್ನ ಕೊಟ್ಟಿದ್ವಿ, ಮಾಡಿ ಕುಡಿಸು ತುಂಬಾ ಒಳ್ಳೆಯದು ಅಂತ ಹೇಳಿ. ಸೊ ಆಗಲಿಂದ ಅವಳು ಈ ಒಂದು ರಾಗಿ ಗಂಜಿನ ಕುಡಿತಾ ಇದ್ದಾಳೆ. ಅವಳಿಗೆ ತುಂಬಾ ಇಷ್ಟ ಈ ಒಂದು ಗಂಜಿ. ಅವಳು ಹಾಲು ಬಿಟ್ಟರೆ ಇದೊಂದನ್ನು ತುಂಬ ಇಷ್ಟಪಟ್ಟು ಅವಳು ತಿಂತಾಳೆ. ಬಟ್ ಇವಾಗ ಖಾಲಿಯಾಗಿದೆ. ಲಾಸ್ಟ್ ಟೈಮ್ ಅವಳು ನಮ್ಮ ಮನೆಗೆ ಬಂದಿದ್ದಾಗ ಕೊಟ್ಟು ಕಳಿಸಿದ್ದೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ, ಅದರಿಂದ ಬೇಗ ಖಾಲಿಯಾಗಿ ಹೋಗುತ್ತೆ ಅವಳು ಡೈಲಿ ತಿನ್ನೋದ್ರಿಂದ. ಅದಕ್ಕೆ ಇವತ್ತು ಮಗು ಬೇರೆ ಒಂದು 3 ದಿನದಿಂದ ಅವಳು ಸರಿಯಾಗಿ ಊಟನೇ ಮಾಡಿರಲಿಲ್ಲ, ಯಾಕೆಂದರೆ ಗಂಜಿ ಪೌಡ್ರು ಖಾಲಿಯಾಗಿರೋದ್ರಿಂದ ಬರೀ ಹಾಲು ಮಾತ್ರ ಕುಡಿತಾ ಇದ್ದಾಳೆ ಅಂತ ಹೇಳಿ ಇವತ್ತು ರಜಾ ಸಿಕ್ಕಿತ್ತು ನನ್ನ ಫ್ರೆಂಡ್ಗೆ, ಅದರಿಂದ ಜಾಸ್ತಿ ಮಾಡ್ಕೊಂಡು ತೊಗೊಂಡು ಹೋಗೋಣ ಅಂತ ಬಂದಿದ್ಲು. ನಾವಿವಾಗ ಹಾಕಿರೋ ಪ್ರತಿಯೊಂದು ಧಾನ್ಯಗಳನ್ನು ನಾವು ಕಾಲು ಕಾಲು ಕೆಜಿ ಹಾಕಿದ್ದೀವಿ. ಆದ್ದರಿಂದ ನಿಮಗೆ 3ರಿಂದ 4 ಕೆಜಿ ಆಗುವಷ್ಟು ಪೌಡ್ರು ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ನೀವು 3 ತಿಂಗಳಿಂದ 4 ತಿಂಗಳವರೆಗೂ ಖಂಡಿತವಾಗ್ಲೂ ಸ್ಟೋರ್ ಮಾಡಿ ಇಟ್ಕೋಬೋದು. ಮತ್ತು ನೀವು ಇವಾಗ ನಾವು ಹುರ್ಕೊಂಡಿರೋ ಎಲ್ಲ ಧಾನ್ಯಗಳೇನಿದೆ ಅದನ್ನು ತೊಗೊಂಡೋಗಿ ನಾವು ರಾಗಿ ಮಿಷಿನ್ಗೆ ಹಾಕಿಸ್ಕೊಂಡು ಚೆನ್ನಾಗಿ ಅದನ್ನು ಪೌಡ್ರ್ ಮಾಡಿ ತೊಗೊಂಡು ಬರಬೇಕು. ಬಟ್ ಏನಂದರೆ ನೀವು ಪೌಡ್ರ್ ಮಾಡಿಸ್ಕೊಂಡು ಬಂದಿದ್ದ ನಂತರ ಅದನ್ನು
ಒಂದು ಕ್ಲೋಸ್ ಲಿಡ್ ಇರುವಂತಹ ಒಂದು ಕಂಟೈನರಲ್ಲಿ ಹಾಕಿ ಅದನ್ನು ಸ್ಟೋರ್ ಮಾಡಿಟ್ಕೊಳ್ಳಿ. ಯಾಕೆಂದರೆ ಇದನ್ನು ನಾವು ಸುಮಾರು ಒಂದು 3ರಿಂದ 4 ತಿಂಗಳಂತೂ ಖಂಡಿತವಾಗ್ಲೂ ಯೂಸ್ ಮಾಡ್ತೀವಿ ಅಲ್ವಾ. ಆದ್ದರಿಂದ ನೀವೇನಾದರೂ ಸ್ವಲ್ಪ ಲೂಸ್ ಇರೋ ಕಂಟೈನರಲ್ಲಿ ಹಾಕಿಟ್ರೂ ಅದರಲ್ಲಿ ಹುಳ ಹೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸ್ವಲ್ಪ ಒಳ್ಳೆ ಕಂಟೈನರಲ್ಲಿ ಅದನ್ನು ಹಾಕಿ ಸ್ಟೋರ್ ಮಾಡಿ ತೆಗೆದಿಟ್ಕೊಳ್ಳಿ. ನೀವೇ ನೋಡಿರ್ಬೋದು ಎಷ್ಟು ಈಸಿಯಾಗಿ ಈ ಒಂದು ಗಂಜಿನ ಮಾಡ್ಕೊಳ್ಬೋದು ಅಂತ ಹೇಳಿ. ಮತ್ತು ನಂತರ ನಾವು ರಾಗಿ ಮಿಷನ್ಗೆ ಬಂದ್ವಿ ಪೌಡ್ರು ಮಾಡಿಸ್ಕೊಳ್ಳೋಣ ಅಂತ ಹೇಳಿ. ಈ ಒಂದು ಪೌಡ್ರು ಮಾಡೋದಕ್ಕೆ ನಿಮಗೆ 300ರಿಂದ 350 ರೂಪಾಯಿ ಇದ್ದರೆ ಸಾಕು. 4 ತಿಂಗಳಂತೂ ನೀವು ಖಂಡಿತವಾಗ್ಲೂ ಸ್ಟೋರ್ ಮಾಡಿ ಯೂಸ್ ಮಾಡ್ಕೋಬೋದು. ಮತ್ತು ಈ ಒಂದು ಪೌಡ್ರು ಮಾಡಿದ ನಂತರ ಒಂದು 2 ಸ್ಪೂನ್ ಆಗುವಷ್ಟು ಪೌಡ್ರನ್ನ ಸೇರಿಸ್ಕೊಂಡು 1.5 ಸ್ಪೂನ್ ಆಗುವಷ್ಟು ನೀವು ಬೆಲ್ಲ ಪೌಡ್ರು, ಅಂದರೆ ಆರ್ಗ್ಯಾನಿಕ್ ಅಂಗಡಿಯಲ್ಲಿ ನಿಮಗೆ ತಾಟಿ ಬೆಲ್ಲದ್ದು ಪೌಡ್ರು ಸಿಗುತ್ತೆ, ಅದನ್ನು ನೀವು 1.5 ಸ್ಪೂನು ಹಾಕ್ಕೊಳ್ಳಿ. ಸಕ್ಕರೆ ಹಾಕೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಇದೆರಡನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡಿದ ನಂತರ 1 ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಕೈ ಬಿಡದೆ ಅದನ್ನು ನೀವು ಕಲಿಸ್ತಾ ಬಂದರೆ ನಿಮಗೆ ಗಂಜಿ ರೆಡಿ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಹೇಳಿ ಭಾವಿಸ್ತೀನಿ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ ಮತ್ತು ನಿಮ್ಮ ಮಕ್ಳಿಗೂ ಕೊಡಿ, ತುಂಬಾ ಒಳ್ಳೆಯದು. ಹಾಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. I will see you in the next video guys. Until then take care guys. Bye.